ಮಿತ್ರರೇ ನಮಸ್ಕಾರ. ನಾವಿವತ್ತು Yadahalli Hanumantha ದೇವರ ಒಂದು ಪರಿಚಯವನ್ನು, ಇತಿಹಾಸವನ್ನು ತಿಳಿದುಕೊಳ್ಳಕ್ಕೆ ಬಂದಿದ್ವಿ. ಈ ಒಂದು ದೇವರ ಇತಿಹಾಸ ಏನಿದೆ ಅಂತೇಳಿ ಇಲ್ಲಿನ ಒಂದು ಅರ್ಚಕರಿದ್ದಾರೆ, ಅವ್ರನ್ನ ಕೇಳಿಬಿಟ್ಟು, ಅಥವಾ ಈ ಊರಿನ ಹಿರೀಕರು ಇದ್ದಾರೆ, ಅವ್ರನ್ನ ಕೇಳಿಬಿಟ್ಟು ನಾವು ಈ ದೇವಸ್ಥಾನದ ಒಂದು ಇತಿಹಾಸವನ್ನು ತಿಳಿದುಕೊಳ್ಳೋಣ.
ಅದು ಏಳೂರು ಮೇಣ ತರ್ಬೇಕಂತ ಹೇಳಿದ್ರಂತ.
ಹಾಂ ರೀ.
ಅದು ಮೇಣ ತರ್ಬೇಕಂತ ಹೇಳೋಣ 6 ಊರು ತೊಗೊಂಬಂದನ.
ಹಾಂ ರೀ.
ಇದೊಂದು ಊರು ತೊಗೊಂಡು ಹೋದ್ರೆ ಅವ್ರಿಗೆ 7 ಊರು ಆತದ್ದು.
ಹಾಂ.
ಇಲ್ಲಿ ಬರೋಕೊಡ್ಲಿಲ್ಲ ಅಂತ ಒಟ್ಟ.
ಹಾಂ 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 ಹಾಂ.
ಬರೋದು ಕಾಲು ಹಿಡ್ದು ಯಾರಕ್ಕೆ ಹೋಗೋದು ಬಿಡೋದಂತ.
ಹಾಂ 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 ಹಾಂ.
ಹಿಂಗಾಗಿ ಒತ್ತೊಂಡತನ ಗುದ್ದಾಡಿನಂತ ಅವೇನು ಮೇಣನ ಒಯ್ಲಿಲ್ಲ ಅಂತ.
ಹಾಂ ಹಾಂ ಹಾಂ.
ಹಾಗೆ ವಾದ್ಯಪ್ಪ ಅಂತ ಹೇಳ್ತಿದ್ರಿ. ಅವ ಏನೋ ಇದ್ದವ. ಅವ ಈಗ ಒಂದು 4-5 ವರ್ಷ ಆಯ್ತವ ಲಿಂಗದಾಗ ಆಗಿ.
ಹಾಂ ಹಾಂ ಹಾಂ.
ಇನ್ನು ಮೂರು ದೇವ್ರು ಏನು ಬೇರಿಕೆ ನಾವು ಮರ, ನಾವು ಬೆಳ್ತನ ಗುದ್ದಾಡಿದೆ ಬಡ್ಡಿಗೆ ಒಳಗೆ ಬರ್ಕೊಡ್ಲಿಲ್ಲ ಅಂತ. ಈಗ ಹೊಸಲ್ದವ.
ಇಲ್ಲಿ ಆಗಿರ್ತಕ್ಕಂಥ ಏನಾದರೂ ಒಳ್ಳೆವು ಏನಾದರೂ ನೆನಪಿರ್ಬೇಕು.
ಒಳ್ಳೆಯ ದನಕ್ಕನ್ರಿ ಮೊದಲೊಬ್ಬ ಇಲ್ಲಿ ಹೇಳಿಕೆ ಮಾಡ್ತದನ್ರಿ, ಭೀಮರಾಯ ಪೂಜಾರಿ ಅಂತ.
ಹಾಂ ರೀ. ಹಾಂ ರೀ.
ಆ ಭೀಮರಾಯ ಪೂಜಾರಿ ಹೇಳಿಕೆ ಮಾಡಾಗ ಏನು ಮಾಡಿದರು, ಕನ್ಯಾಳಿ ದ್ಯಾಮ ಒಂದು ಉನಿ ಇದು ಮಲ್ಲಿಗೂ ಸೀರೆ ಏನು ಇದ್ರ ಸೀರೆ ಅಂತಾರೆ ಅದು.
ಹಾಂ.
ಆ ಸೀರೆ ಅಗ್ಯದಾಗ ಮುಚ್ಚಿಟ್ಟಿದ್ರಂತ.
ಹಾಂ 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 ಹಾಂ.
ಅದು ಮುಚ್ಚಿಟ್ಟಾಗಳೇ ಇಲ್ಲಿ ಅವಾಗ ಮೈ ತುಂಬ್ಯದ.
ಹಾಂ ರೀ.
ಮೈ ತುಂಬಿದಿಂದ ನಾವೇ ಅಲ್ಲಿಗೆ ಅವ್ನಿಗೆ ಬೆನ್ನೆತ್ತಿ ಹೋಗೋ ಮಿಂದ ಅಂತ ಕೇಸಿ ಮನ್ಯಾಗ ಹಾಕಿ ಮುಚ್ಚಾರ, ಹಿಂಗೆ ಚಿಲ್ಕ ಹಾಕ್ಯಾರ.
ಹಾಂ ರೀ. ಹಾಂ ರೀ.
ಅದು ಮನೆ ಮುಚ್ಚಿದಂಗೆ ಇತ್ತಂತ ಅವ ಕನ್ಯಾಳಾಗಿದ್ನಂತ ಹೋಗಿ.
ಮುತ್ತಾರ ನಮಸ್ಕಾರ ರೀ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಮುತ್ತಾರ ತಮ್ಮ ಹೆಸರು ರೀ?
ನಮ್ಮ ಹೆಸರು ಭೀಮರಾಯ ರೀ.
ಭೀಮರಾಯ್ ಅಂತ ಹೇಳ್ರಿ.
ಭೀಮರಾಯ ಪೂಜಾರಿ ಅಂತಾರೆ ರೀ.
ಹಾಂ ರೀ. ಮುತ್ತಾರ ಇಲ್ಲಿ ಇದು ಯಾವ ಊರು ರೀ ಮುತ್ತಾರ? ಇದು ಎಲ್ಲಿ ತಾಲೂಕು ಜಿಲ್ಲಾ ಏನು ಬರ್ತದೆ ರೀ ಮುತ್ತಾರ ಇದು?
ಇದು ಯಾದಗಿರಿ ಜಿಲ್ಲಾ ರೀ, ಹುಣಸಗಿ ತಾಲೂಕು ರೀ.
ಹಾಂ ರೀ. ಹಾಂ ರೀ.
ಇದು Yadahalli.
Yadahalli ಅನ್ನೋಂಥ ಗ್ರಾಮ ರೀ.
ಹ್ಞೂ.
ಮುತ್ತಾರ ನಮಸ್ಕಾರ ರೀ.
ನಮಸ್ಕಾರ.
ನನ್ನ ಹೆಸರು ಭೀಮರಾಯ್ ಅಂತ ಹೇಳ್ರಿ.
ಹ್ಞೂ ರೀ.
ಈ ದೇವ್ರ ಇತಿಹಾಸ ಏನ್ರಿ ಮುತ್ತಾರ? ನೀವು ಸವಿಸ್ತಾರವಾಗಿ ನಾವು ಮೊದಲಿಂದ ಯಾವ ಥರ ದೇವ್ರ ಮೂಲ ಇತಿಹಾಸ ಏನು ಹುಟ್ಟಿತು, ಯಾವ ಥರ ಆಯಿತು ಅನ್ನೋದು ಸ್ವಲ್ಪ ಹೇಳ್ಕೊಟ್ರೆ ಅಂದ್ರೆ ಸ್ವಲ್ಪ ಭಾಳ ಇದಾಗುತ್ತೆ ನಾವು.
ಆಯ್ತು, ನೀವು ಕೇಳ್ಬೇಕೆಂಬ ಅಪೇಕ್ಷೆ ಐತೆ ಅಂದ್ಮೇಲೆ ನಾವು ಹೇಳ್ತೀವಿ.
ಹಾಂ ಹಾಂ, ಯಾಕಾಗಲ್ಲ.
ನಮ್ಮ ತಳ ನೋಡ್ರಿ, ಬೀದರ್ ಕೋಟಿ.
ಹಾಂ ರೀ.
ಬೀದರ್ ಕೋಟಿ ಗೌಡಿಕಿ ಮಂತನ ನಮ್ಮ ತಾಯಿ ಬಂದ ಕೇಸಿ Yadahalli ಎಂಬ ಇಲ್ಲಿ ಬಂದ ಕೇಸಿ ಅವ್ರು ಧ್ವಜ ಹಾಕಿದ್ರಂತೆ. ಇಲ್ಲಿ ಬಂದು ಅವರೇ ಊರು ಮಾಡಿದರು.
ಹ್ಞೂ ಹ್ಞೂ
Yadahalli ಬಂದ ಕೇಸಿ ಇಲ್ಲಿ ತೋಟದ ಇರದ ಕಾಲಕ್ಕೆ ನಮ್ಮ ಮುತ್ತೆಗೆ ಸ್ವಪ್ನ ಬಿತ್ತಂತ್ರಿ.
ಹ್ಞೂ
ಸ್ವಪ್ನ ಬಿದ್ದ ಕಾಲಕ್ಕೆ ಏನಂತ ಸ್ವಪ್ನ ಬಿತ್ತಂದ್ರೆ, ಇಲ್ಲೇ ನೀವು ಎಲ್ಲಿಗೆ ಹೋಗಬಾರ್ದು, ನೀವು ಇಲ್ಲೇ ಹನುಮಂತರು Udbhava ಆತನ, ನೀವು ಪೂಜಾರಿಕೆ ಮಾಡ್ಬೇಕಂತ ಹೇಳಿದ್ರಂತ್ರಿ.
ಆ ಮುತ್ಯರ ಹೆಸರೇನ್ರಿ? ಸ್ವಪ್ನ ಬಿತ್ತಲ್ಲ.
ಗಣೇಶಪ್ಪ ಅವರು, ಗಣೇಶಪ್ಪನವರು ಅವ್ರು ಬಂದು ಇಲ್ಲಿ ಇದಾಗ ಸ್ವಪ್ನ ಬಿತ್ತಂತ್ರಿ.
ಹಾಂ ಹಾಂ ಹಾಂ.
ಹಿಂಗ ನೀವು ಎಕಡೆ ಹೋಗಬಾರ್ದು, ನೀವು ಇಲ್ಲಿ ಹನುಮಂತರ Udbhava ಆತನ, ಅವ್ರು ಪೂಜಾರಿಕೆ ಮಾಡ್ಕೊಂತ ಹೋಗ್ಬೇಕಂತ ಸ್ವಪ್ನ ಬಿತ್ತಂತ್ರಿ.
ಹ್ಞೂ ಹ್ಞೂ ಹ್ಞೂ
ಸ್ವಪ್ನ ಬಿದ್ದ ಕಾಲಕ್ಕೆ ತೊಡೆ ದಿನ ಇಲ್ಲೇ ಇದು ಮಾಡ್ಕೊಂತ ಹೋದ್ರಂತೆ. ಇದೆಲ್ಲ ಬೈಲಿತ್ತಂತ್ರಿ.
ಹ್ಞೂ
ಅದು ಒಂದು ಬನ್ನಿ ಗಿಡ ಅಷ್ಟೇ ಇತ್ತಂತ್ರಿ.
ಹ್ಞೂ ಹ್ಞೂ
ಇದೆಲ್ಲ ಬೈಲಿ ಜಂಗಲ್.
ಅಲ್ಲೊಂದು ಗುಂಡಿಗೆ ಈಗ ಹನುಮಂತರ ಇದಲ್ರಿ, ಅದು ಗುಂಡು ಮೊದಲೇ. ಆ ಗುಂಡಿ ಬಾಲಾಗ ಇಷ್ಟು ಹನುಮಂತರು Udbhava ಆದಂತ ಸಣ್ಣತ ಸಣ್ಣ Udbhava ಆದಾಗ ಅದಕ್ಕೆ ಪೂಜೆ ಮಾಡ್ಕೊಂತ ಹೋದ್ರಂತ್ರಿ.
ಹಾಂ ಹಾಂ
ಹೋದ ಕಾಲಕ್ಕೆ ಮತ್ತೆ ನಮ್ಮ ಮುತ್ತೆ ಸ್ವಪ್ನ ಬಿತ್ತಂತ, ನೀನು ಹೋಗಿ ಸರ್ಜಾಪುರ ಅಂತ ಗ್ರಾಮ ಮಾಡ್ಬೇಕಲ್ಲೇ ಅಂತ ಸ್ವಪ್ನ ಬಿತ್ತಂತ ರಾತ್ರಿ ಹೋಗ್ಬೇಕಂತ. ಅಲ್ಲಿ ಸರ್ಜಾಪುರಕ್ಕೆ ಬಂದ್ರು. ಅಲ್ಲಿದ್ದ ಇಲ್ಲೊಂದು ಕುಟುಂಬ ಬಿಟ್ಟು ನಾಲ್ಕು ಮಂದಿ ಅಣ್ತವ್ರದ್ದು ಕುಟುಂಬ ಬಿಟ್ಟು ಅಲ್ಲಿ ಬಂದರು. ಅಲ್ಲಿ ಬಂದು ಕೇಸಿ ಅಲ್ಲಿ ಬ್ಯಾಟ್ ಆಡಕ್ಕೆ ಬಂದ್ರಂತ. ಆ ಊರು ನಮ್ಮ ಊರು ಗ್ರಾಮದಲ್ಲಿ ಬ್ಯಾಟ್ ಆಡಕ್ಕೆ ಬಂದ್ರ ಮಲ ನಾಯಿನ ಕಡಿತಂತ ತಿರುವಿ ನಾಯಿನ.
ಹ್ಮ್ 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 ಹ್ಮ್
ನಾಯಿನ ಇಷ್ಟು ಕಡದ ಮಗಿನ ಗಂಡವಾದ ಭೂಮಿ ಅಂತೇಳಿ ನಮ್ಮ ಮುತ್ತೆ ಅಲ್ಲಿ ಕಲ್ಲು ಒಂದು ಕೂನ ಮಾಡಿದಂತ, ಇದು ಊರು ಮಾಡ್ಬೇಕಂತೇಳಿ. ಆ ಊರು ಮಾಡಿದಾಗ ನಮ್ಮ ಮುತ್ತಲ್ಲಿ ಕಮ್ಮಿ ಹುಲ್ಲು ಫಲ ತಂದ್ಕೆ ಜೋಪಡಿ ಹಾಕಿದಂತೆ. ಜೋಪಡಿ ಹಾಕಿದ ಕಾಲಕ್ಕೆ ಒಂದು ಥೋಡೆ ದಿನ ಕಲವಣೆ ಮಾಡಿದಾಗ ಅದಕ್ಕೆ ಮತ್ತೆ ಇಲ್ಲಿ ಇವ್ರನ್ನ ಕರ್ಕೊಂಡ್ ಬರ್ಬೇಕಂತ ಮತ್ತೆ ಮುತ್ತೆ ಒಳ್ಳೆ ಬಂದಂತ್ರಿ. ಎಲ್ಲೇ ಏಡಳ್ಳಿಗೆ ಎಲ್ಲ ಕುಟುಂಬ ಕರ್ಕೊಂಡ್ ಬರ್ಬೇಕಂತ ಊರು ಮಾಡ್ಯಪ್ಪ, ಅಲ್ಲಿ ಇದು ಮಾಡ್ಯಪ್ಪ ಬಾರಂತಂದ್ರೆ ಇವ್ರೇ ಅಂದ್ರಂತ, ಒಂದು ಕುಟುಂಬ ಉಳಿತೀವಪ್ಪ, ಹನುಮಂತರ ಪೂಜೆ ಮಾಡ್ಕೊಂತ ಬಂದೀವಿ ನಾವು, ಮಾಡ್ಕೊಂಡ್ ಬಂದು ಬಿಡೋಕೆ ಬರ್ದಲ್ಲ, ನೀವೆಲ್ಲರೂ ಹೋಗ್ರಿ ಅಂತ ಕೇಸಿ ಒಂದು ಮನೆ ಉಳಿತಂತ್ರಿ ಇಲ್ಲಿ. ಒಂದು ಮನೆ ಉಳಿದ ಕಾಲಕ್ಕೆ ಆ ಪೂಜಾರಿಕೆ ಮಾಡ್ಕೊಂತ ಬಂದ್ರಂತ. ಮಾಡ್ಕೊಂತ ಬಂದ್ರೆ ತೊಡೆ ದಿನ ಕಾಲವಣ ಮಾಡಿದಾಗ ಅವರು ಬ್ಯಾಟಿ ಬಂದ್ರಂತ. ಒಂದು ವಾರ ಹುಡ್ರು ಬ್ಯಾಟಿ ಬಂದ ಕಾಲಕ್ಕೆ ಇಲ್ಲಿ ಬಂದು ಈ ಗಿಡಕ್ಕೆ ಕುಂತ್ರಂತ ಹುಡ್ರು ಬ್ಯಾಟಿ ಆಡ್ಕೊಂಡ್ ಬಂದು, ಅಲ್ಲೇ ಇದು ಹನುಮಂತರು ಸಣ್ಣದಲ್ಲೇ ವಯಂಬ್ರಿ ಅಂತ ಕೇಸಂದ್ರಂತ. ಹನುಮಂತರು ಸಣ್ಣದ ಗುಂಡಿ ಬಾಲಾಗಿದ್ದದ್ದು. ಏ ನಡ್ರಿ ಹುಡುಬಾಡಿಗಳು ಗುಂಡು ಅಂತ ತಗೊಂಡು ಹೊಂಟ್ರಂತ್ರಿ. ಅದು ಸಣ್ಣ ಮೂರ್ತಿ ತಗೊಂಡು ಹೋದ್ರಂತ್ರಿ. ಹೊತ್ಕೊಂಡು ಹೊತ್ಕೊಂಡು ಹೋದ ಕಾಲಕ್ಕೆ ಊರಾಗ ಅಲ್ಲಿ ಮೈ ತುಂಬಿತಂತ್ರಿ ಇಲ್ಲಿ ಏಟಳಗ ಆ ಮುತ್ತನರಿಗೆ. ಮೈ ತುಂಬಿದಾಗಲೇ ಬ್ಯಾಟಿ ಬಂದರು ಹನುಮಂತರು ಒಯ್ತಾರಲ್ಲೇ ಓಡ್ರಿ ಅಂದಂತ. ಓಡಕೈತಿರಂತ. ಓಡಕೈತಿದ ಕಾಲಕ್ಕೆ ಅದೇನಾಯ್ತು, ಇಲ್ಲೇ ಮತ್ತೆ ಓಡಕೈತಿಗಳು ಬ್ಯಾಡ ಬರ್ಲೆ ಕಲ್ಲ ಒಯ್ದಾರ ಅವರು, ನಾನು ಇಲ್ಲೇ ಇದ್ದೇನೆ ಅಂತ ಏನಂತ. ಅವರು ಕಲ್ಲ ಒಯ್ದಾರ, ನಾನು ಇಲ್ಲೇ ಇದ್ದೀನಿ ಹೋಗ್ಬಾರ್ದಂತ. ಹೋದಾಗ ಅವಾಗ ಬಿಟ್ರಂತ. ಅವತ್ತು ತಿರಿ ಮಳೆ ಮಾಡ್ತಾರೆ ಹೋಗಂಬಾರಿ ಅಂತ ನಾಲ್ಕು ಮಂದಿ ಕಲ್ತು ಇಲ್ಲಿ ಬಂದ್ರಂತ್ರಿ. ಇಲ್ಲಿ ದೂರ ಅಲ್ಲ ಗುಡಿ, ಅವಾಗ ಜಂಗಲ್ ಇದೆಲ್ಲ. ಅವಾಗ ಒಂದು ಕಾಲಕ್ಕೆ ಆ ಗುಂಡು ಐತಲ್ರಿ ಈಗ, ಅದಕ್ಕೆ ಹೊಡೆದು ಮುಡಿದ್ನಂತೆ.
ತನ್ನಿಂದ ತಾನೇ
ತನ್ನಲ್ಲಿ ತಾನೇ ಉದ್ಭವ ಆಗ್ಯಾನಂತ, ಹೊಡೆದು ಮುಡಿದಂತ. ಆ ಏನಪ್ಪ ಇದು ಅಂತ ಕೇಸಿ ಮಂದಿ ನೋಡಿ ಊರರು, ಏ ಹಿಂಗೆ ಗುಂಡಿ ಹೊಡೆದು ಮುಡಿಯನ ಹನುಮಂತೇರ ಅಂತಂದಾಗ ಊರು ಮಂದಿ ಎಲ್ಲ ಮತ್ತೆ ಇಬ್ಬರು ಬಂದು ಎಲ್ಲ ಇದು ಮಾಡಿದಂತ, ಚರ್ಚೆ ಮಾಡಿದಂತ. ಬಡಿಗಪ್ಪ ಇದ್ದಂತ ಒಬ್ಬತ್ತ ಬಡಿಗೆರತ್ತ, ಆತ ಬಂದಂತ. ಬಂದು ಹಿಂಗೆ ಹಿಂಗೆ ಆಗ್ಯದಂತ ಆತನ ಬಂದಂತ. ಬಂದೆಲ್ಲ ನಾಲ್ಕು ಮಂದಿ ಕುಂತು ನೋಡೋರಾಗ ಎಲ್ಲ ಆಗ್ಯದಪ್ಪ, ಒಕ್ಕಲಾಗಿಲ್ಲ ಅಂದಂತ. ಬಡಿಗಪ್ಪ ಶಾಣೆ ಇರ್ತಾರ ಅವ್ರು. ಒಕ್ಕಲಾಗಿಲ್ಲ ಅಂದಂತ. ಹಂಗ ನೋಡ್ರಿ, ನೀವು ದೊಯ್ದವ್ರು ನಾಲ್ಕು ಮಂದಿ ಒಪ್ಪಿಗೆ ಕೊಟ್ರೆ ನಂದು ಒಕ್ಕಲ ಮಾಡ್ತನಂತ ಬಡಿಗರತ್ತ. ಹಂಗ ನಾಳೆಗೆ ಶನಿವಾರ ಏನಪ್ಪ ಮತ್ತೆ ಸಾಮಾನ ಪೂಜೆ ಸಾಮಾನು ಕೊಟ್ಬಿಡ್ರಿ, ನಾ ಮಾಡ್ತನಂತ. ತಿರಿ ಮಳ್ಳೆ ಮಾಡ್ತಾನೆ ಎಲ್ಲ ಪೂಜೆ ಸಾಮಾನು ತಗೊಂಬಂದು ಅಲ್ಲಿ ಇಟ್ಟು, ಆ ಹುಳಿ ಪಳಿ ತಗೊಂಬಂದು ಇದೆಲ್ಲ ಮತ್ತೆ ಬೇಕಲ್ಲ ಅವಾಗ ತಗೊಂಬಂದು ಕಾಯಿ ಹೊಡ್ಕೇಸಿ ಹಿಂಗೆ ಒಕ್ಕಲು ತಲ್ಲಿ ಹಿಂಗೆ ಹುಳಿ ಇಟ್ಟನಂತ್ರಿ. ಹಿಂಗಿಟ್ಟು ಕೈಯಾಗ ಸುತ್ತಿ ಹಿಡ್ದಂತ ಕೊಂಡೋಗ್ಬಿಟ್ರು ಅಂತ.
ಬಡಿಗಿರತ್ನಿ ಕಣ್ಣೋಗ್ಬಿಟ್ಟು ಅಂತ. ಏ ನಾನು ಕಣ್ ಕಾಣಲು ಕಣ್ ಕಾಣಲು ಕಣ್ ಕಾಣಲು ಅಂತ ಅಂದಾಗ ಏನಪ್ಪ ಇದು ಹನುಮಂತರು ಇದಂತ ದೈವರು ಹಂಗೆ ಮನೆಗೆ ಹೋಗ್ಯಾರ, ಕರ್ಕೊಂಡು ಕೈ ಹಿಡ್ದು ಕರ್ಕೊಂಡು ಹೋಗ್ಯಾರ ಮಕ್ಕಳನ್ನ. ಮತ್ತು ಅವೇನು ಮನೆಗೆ ಬೇಡ್ಕೊಂಡು ಮತ್ತೆ ಬೇಡ್ಕೊಳ್ಳಲ್ಲ, ಹಿಂಗೆ ಆತಪ್ಪ ನಮ್ದು ತಪ್ಪಾಗಿ ಅಂತ ಹೇಳ್ಬೇಕಂದಾಗ ತಿರುಗಿ ಮಕ್ಕಳನ್ನ ಹೆಂಗೆ ಎದ್ದೇಳ್ತೀವಿ ಹಂಗೆ ಎದ್ದಾಗ ಕಣ್ಣು ಬಂದು ಹೊತ್ತಾತ್ನು.
ಹ್ಮ್ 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 ಹ್ಮ್
ಕಣ್ಣು ಬಂದಾಗ ಮತ್ತೆ ತಿರಿ ಮರ್ದ್ರ ಮತ್ತೆ ಬರೀ ಹನುಮಂತರು ಹೊಡೆದಂತ ಬಂದು ನೋಡಿದಾಗ ಬಂದು ನೋಡ್ತಾರಂತ ಒಕ್ಕಲಾಗಿತ್ತಂತ್ರಿ.
ಹ್ಮ್ ಹ್ಮ್
ತಲೆ ತಾನೇ ಒಕ್ಕಲಾಗ್ಬಿಡಿತಂತ.
ಹ್ಮ್ ಹ್ಮ್ ಹ್ಮ್
ಏನ್ರಿ ಉದ್ವೇದ ತಾತ ಕಡ್ದ ಮೂರ್ತಿ ಅಲ್ಲ ಹನುಮಂತರು. ಮತ್ತೆ ಒಬ್ಬರು ಇದು ಮಾಡಿ ಗುಡಿ ಕಟ್ಟ ಬರಲಿ ಅಂತಂದ್ರೆ ಅಲ್ಲಿದ್ದು ಗುಡಿ ಚಾಲು ಆಗಿದೆ. ಮೊದಲ ಅದು ಗುಡಿ ಇದ್ದಿಲ್ಲಂತೆ, ಅದೇ
ಆ ಉಗ್ರನ ಗುಡಿ ಅಷ್ಟೇ ಕಟ್ಟಿದ್ರು. ಆದ್ರೂ ಈಗ ನಮ್ಮ ನೆನಪಿಲೆ ಇವು ಈ ಕಡೆ ಮುಂದಾಗ್ಯಾವ.
ಹಿಂದಗಡೆ ಗುಡಿ ಆಗ್ಯಾವ್ರಿ ಜಂಗಲ್ ಅಲ್ಲದು.
ಒಳಗೆ ಹಿಂದೆ.
ಅದು ಮಲ್ಲ ಪೂರ್ತಿ ಬನ್ನಿ ಗಿಡ ನೋಡ್ರಿ, ಅದೇ ಬನ್ನಿ ಗಿಡದಲ್ಲೇ ಅದೇ ಮುದೇಕಿ ಬನ್ನಿ ಮಾಂಕಾಳಿನೇ ಫಸ್ಟ್ ಇದ್ದದಲ್ಲಿ ಅಲ್ಲಿದ್ದ ಗುಡಿ ಕಟ್ಟಿ, ಅದೇ ಗುಂಡಿಗೆ ಗುಡಿ ಕಟ್ಟಿ ಮನೆ.
ಈಗ ಅಲ್ಲಿ ಪಾಲ್ಕ ಮಾಡಲ್ರಿ ಬಾಗಲಾಗ ಅಲ್ಲಿ ಬನ್ನಿ ಗಿಡಕ್ಕೆ.
ಇಷ್ಟು ತನಕ ನಮಗೆಲ್ಲ ಗೊತ್ತದ ನೋಡಿ ಸರ್. ಅಲ್ಲಿದ್ದ
ಇಲ್ಲಿ ಒಬ್ಬ ಹೆಣ್ಮಗಳು ಮಕ್ಕಳಾಗಿದ್ದಲ್ಲಂತ.
ಹಾಂ
ಆಕಿ ಏನು ಮಾಡ್ಯಾಳ, ಈ ಗುಂಡು ಹೊತ್ಕೊಂಡು ಹೋಗ್ತೀನಿ ನಾನು, ಗುಂಡಿನಂತ ಎರಡು ಗಂಡು ಕೊಡು ಅಂದರು ಅಂತ ಬೇಡ್ಕೊಂಡಳ. ಆ ಗುಂಡು ಅಂತೂ ಈ ಗಂಡು ಮಕ್ಕಳನ್ನ ಎತ್ತಂಗಿಲ್ಲ, ಯಾರು ಎತ್ತಂಗಿಲ್ಲ. ಇಲ್ಲಿಂದ ಹೊತ್ಕೊಂಡು ಹೋಗಿ ಅಲ್ಲಿಗೆ ಒಯ್ದು ಅಲ್ಲಿಂದ ಮತ್ತಂದು ಅಲ್ಲಿಗೆ ಅಭಿಷೇಕ ಹಾಕ್ಯಾಳ. ಇನ್ನು ಆದದು ಗುಂಡು.
ಹಾಂ ಹಾಂ ಹಾಂ
ಹಾಂ, ಅದು ಮಕ್ಕಳನ್ನ ಹಂಗೆ ಹುಟ್ಟಿದ್ರು. ಮಕ್ಕಳು ಹುಟ್ಲಕ್ಕೇನು ಈ ನಾಲ್ಕು ನಾಲ್ಕು ಚೀಲ ಜೋಳ ಇಂಥ ಉದಲಾಗ ಎಳ್ಕೊಂಡು ಹೋಗ್ತರು. ಬರೀ ಒಬ್ಬನೇ ಒಬ್ಬನೇ ಗಾಡಿಗೆ ಹಿಂಗೆ ಕೊಟ್ಟು ಎಳ್ಕೊಂಡು ಹೋಗ್ತರು.
ಹೊರಪುತ್ರಲ್ಲ.
ಹಾಂ, ಆತಿ ದ್ಯಾಮವ್ವನ ಜಾತ್ರೆ ನಡೀತಂತ. ದ್ಯಾಮವ್ವನ ಜಾತ್ರೆ ನಡೆದ್ರೆ ಊರು ಮಂದಿನೇ ಒತ್ತಾಟ ಆದ್ರಂತ. ಅವ್ರಿಬ್ಬರು ಅಣ್ಣ ತಮ್ಮರು ಒತ್ತಾಟ ನಿಂತ್ರ ಇಷ್ಟೊಳಗೆ ಗಾಡಿ ಸಿಗಬಿದ್ರು ಗಾಡಿ ಬಿಟ್ಟಿದ್ದಿಲ್ಲಂತ. ಊರು ಊರ ಒದ್ದಾಡಿದ್ರಂತ. ತೋ ನಿಮ್ಮ ಒಂದು ದನ ಕುಟ್ರಿ, ನೀವು ಮನುಷ್ಯರಲ್ಲ ನೀವು, ಯಪ್ಪ ನಾವು ಸೋತೀವಿ, ನೀವು ಬಿಟ್ಟು ಬಿಡ್ರಿ ಅಂದ್ರು. ಅಂದಿಂದ ಅವಾಗ ಅದನ್ನು ಬಿಟ್ರಂತ. ಬಿಟ್ಟಿಂದ ಈಗ ಅಲ್ಲಿ ಮೆರೆದು ಬಂದಿದ್ರು ಅವರು. ಇಲ್ಲಿನೂ ಮತ್ತು ಮಂತನ ಮೆರೆದ ಮಂತನೇ ಇತ್ತು ಅವ್ರದ್ದು.
ಈಗ ರೀ ಮತ್ತೆ ಈಗ ಇಲ್ಲಿ ಜಾತ್ರೆ ಅದೆಲ್ಲ ಹೆಂಗೆ, ಯಾವ್ಯಾವ ಥರ, ಯಾವ ಟೈಮಲ್ಲಿ ಏನೇನು ಜಾತ್ರೆಗಳು ನೋಡ್ತಾರೆ?
ಇದು ಜಾತ್ರೆ ಈಗ ಅಮಾಸಿ ಒಂದಿನ ಮುಂದರಟ್ಟಿಗೆ ಇದಕ್ಕೆ ಹೋಗ್ತೀವಿ ರೀ ತಿಂತುಣಿಗೆ.
ಹಾಂ ರೀ.
ತಿಂತುಣಿಗೆ ಹೋಗಿ ಅಮಾಸಿ ದಿನ ಅದು ರಾತ್ರಿ ಅಲ್ಲಿ ಇದು ಮಾಡ್ತೀವಿ, ಅಲ್ಲಿ ಗಂಗಸ್ಥಳ ಮಾಡ್ತೀವಿ ರೀ.
ಹಾಂ ರೀ. ಹಾಂ
ಗಂಗಸ್ಥಳ ಮಾಡಿ ಅಲ್ಲಿಗೆ ಅಡುಗೆ ಮಾಡ್ತೀವಿ. ಅಡುಗೆ ಮಾಡಿ ಈಗ ಊಟ ಮಾಡಿ ಸಿಗಂಡು ಇಲ್ಲಿ ಪರಮಾನಂದಕ್ಕೆ ಬರ್ತೀವಿ.
ಹಾಂ ರೀ. ಹಾಂ ಹಾಂ ಹಾಂ
ಪರಮಾನಂದನ ಮೇಲೆ ಒಬ್ಬರು ಭಕ್ತರು ಊಟ ಕೊಡ್ತಾರೆ.
ಹಾಂ ಹಾಂ ಹಾಂ
ಆ ಭಕ್ತರು ಊಟ ಕೊಟ್ಟುಗಳಾರೆ ಅಲ್ಲಿ ಊಟ ಮಾಡಿಗೆ ಬಂದವರು ಇಲ್ಲಿ ಅಲ್ಲೇ ಅಲ್ಲಿ ಕರ್ಕೊಂತಾರೆ.
ಹಾಂ ರೀ.
ಬಂದು ಅಲ್ಲಿ ಅಭಿಷೇಕ ಕುಂದಿರ್ತಾರೆ. ಬಸವಣ್ಣ ಗಿಡ ಗುಡಿ ಅದ, ಅಲ್ಲಿ ಕುಂದಿರ್ತೀವಿ.
ಹಾಂ ರೀ.
ಬೆಳ್ತಾನೆ ಡೊಳ್ಳಿನ ಪದ ಅದು ಆಡ್ತಾರೆ. ಈಗ ಮುಂಜಾನೆ ಎದ್ದಿಗೆ ಊರಾಗ ಮೆರ್ಕಂತ ಬಂದು ಬಾರಕ್ಕ ಇಲ್ಲಿ ಗುಡಿ ಹೋಗಿಸ್ತೀವಿ ರೀ.
ಹಾಂ
ಇವು ಏನದ ಕಾಂಟ್ಲಿ ಮುಂದೆ ಹಿಂಗೆ ಮಕ್ಕಂತಾರೆ ಎಲ್ಲರೂ ಸಾಲಕ್ಕೆ.
ಹಾಂ
ಅದು ಯಾರಿಗೆ ತುಳಿಲಾರ್ದಂಗೆ ಹೋಗ್ತಾರೆ. ಏನು ಕೆಡಗಿತ್ತಂದ್ರೆ ಅವ್ರ ಮ್ಯಾಗ ಹೆಜ್ಜೆ ಇಡ್ತದೆ, ಇಲ್ಲಾಂದ್ರೆ ಅದು ಹಂಗೆ ದಾಟ್ಕೊಂತ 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 ಹೋಗಿಬಿಡ್ತದೆ.
ಹಾಂ ಹಾಂ ಹಾಂ.
ಈಗ ಅದು ಒಂದೇ ಪಾವಡ್ ನೋಡ್ರಿ, ಈಗ ಕಾಣ್ಲಿ.
ಹಾಂ ಹಾಂ
ಅವ್ರಿಗೇನು ಆಗಂಗಿತ್ತಂದ್ರೆ ಅಷ್ಟೇ ಮ್ಯಾಗ ಇಡ್ತದ ಕಾಲು, ಇಲ್ಲಾಂದ್ರೆ ಇಡಂಗಿಲ್ಲ.
ಮಿತ್ರರೇ ನಮಸ್ಕಾರ. ಕೇಳಿದ್ರಲ್ಲ Yadahalli ಗ್ರಾಮದ Hanumant ದೇವರ ಒಂದು ಇತಿಹಾಸವನ್ನು. ಇವಾಗ ಈ ಸಂಚಿಕೆಯನ್ನು ಮುಗಿಸುವಂಥ ಸಮಯ. ನಮಸ್ಕಾರ.